Hi, good morning, welcome back to my YouTube channel. ನಾವು ವಂದೇ ಭಾರತ ಎಕ್ಸ್ಪ್ರೆಸ್ ಟ್ರೈನಲ್ಲಿ
ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀವಿ.
ಇವತ್ತು. ಸೊ ಈ video full detail about Vande Bharatam train, food speciality and timing ಎಲ್ಲನೂ ಹೇಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಇವಾಗ ಟೈಮ್ 1 ಓ ಕ್ಲಾಕ್ ಆಗಿದೆ. ಇದು SMVT railway station entrance. SMVT ಅಂದರೆ sir M Visvesvaraya railway station entrance. ನೀವು ಮೆಟ್ರೋಗೆ ಬಂದರೆ ಬೈಯಪ್ಪನಹಳ್ಳಿ ಅಥವಾ SV ರೋಡಿಗೆ ಇಳಿಬೇಕು. ಅಲ್ಲಿಂದ ಆಟೋ ತೊಗೊಂಡ್ಬರ್ಬೇಕು. 2-3 ಕಿಲೋಮೀಟ್ರ್ ಆಗುತ್ತೆ. ನಾವು ಹೊರಡೋ ಅಷ್ಟೊತ್ತಿಗೆ ಟ್ರೈನ್ ಬಂದು ನಿಂತಿತ್ತು ಆಲ್ರೆಡಿ. ಆ್ಯಕ್ಚುಲಿ ಟ್ರೈನ್ ಬಿಡೋ ಟೈಮು 2:40. ಸೊ 1 ಅವರ್ ಮುಂಚೆನೇ ಬಂದು ನಿಂತಿರುತ್ತೆ. ಇದು ಬೆಂಗಳೂರಿಂದನೇ ಫಸ್ಟ್ ಹೊರಡೋದು, SMVT railway ಸ್ಟೇಷನಿಂದನೇ. ನಾವು ಈಗ ಟ್ರೈನಿಗೆ ಎಂಟ್ರಿ ಆದ್ವಿ. ಸೀಟ್ ಅರೇಂಜ್ಮೆಂಟು ಈ ಥರ ಇದೆ. ನಾವು ಬುಕ್ ಮಾಡಿರೋದು 3:2. ತುಂಬ ಚೆನ್ನಾಗಿದೆ. ಮೇಲೆ ಲಗೇಜ್ ಇಡೋಕ್ಕೆಲ್ಲ ಜಾಗ ಇರುತ್ತೆ. ಬಸ್ ಸೀಟ್ ಥರ ಇರುತ್ತೆ, 2:1. ಈ ಸೈಡೆಲ್ಲ ಬಾಟಲ್ಸ್ ಇಡ್ಬೋದು, ಏನಾದರೂ ತಿಂಡಿ ತಂದಿದ್ದೆ ಇಡ್ಬೋದು, ತಿನ್ಬೋದು. ಆ್ಯಂಡ್ ನಾವು ಫಸ್ಟ್ ಟೈಮ್ ಹೊರಡ್ತಾ ಇರೋದು SMVT railway ಸ್ಟೇಷನಿಂದ. ಸೊ ಗೊತ್ತಿರಲಿಲ್ಲ, ಅದಕ್ಕೆ ಬೇಗನೆ ಬಂದ್ವಿ 1 ಅವರ್ ಮುಂಚೆನೇ. ಅಲ್ಲೇ ಸ್ವಲ್ಪ ಹೊರಗಡೆ ಊಟ ಮಾಡಿಕೊಂಡೆ ಟ್ರೈನ್ ಹತ್ತಿರೋದು. ಟ್ರೈನಲ್ಲಿ ಬುಕ್ ಮಾಡಿಲ್ಲ, ಹೇಗಿರುತ್ತೋ ಏನೋ ಅಂತ. ಈ ಟ್ರೈನು ಎವ್ರಿ ಡೇ ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೊರಡುತ್ತೆ. 2:40ಗೆ ಕರೆಕ್ಟಾಗಿ ಬೆಂಗಳೂರಿಂದ ಬಿಡುತ್ತೆ. ಥರ್ಸ್ಡೇ ಮಾತ್ರ ಇರಲ್ಲ ಇದು, ಇನ್ನು ಮಿಕ್ಕಿದ್ದು 6 ಡೇಸ್ ಇರುತ್ತೆ. ಇದರಲ್ಲಿ 2 ಟೈಪ್ಸ್ ಆಫ್ ಕೋಚಸ್ ಇದೆ, CC coach and EC coach, chair coach and executive coach. ಆ ಥರ ನಾವು ಬುಕ್ ಮಾಡಿರೋದು ಚೇರ್ ಕೋಚ್ ಅಂದರೆ 3:2, EC coach ಅಂದರೆ ಎಕ್ಸಿಕ್ಯೂಟಿವ್ ಕೋಚ್ ಅಂದರೆ 2:2 ಇರುತ್ತೆ. ಸ್ವಲ್ಪ ಇದಕ್ಕಿಂತ ಒಂದು 100 ಜಾಸ್ತಿ ಇರುತ್ತೆ, ಬಟ್ ಕಂಫರ್ಟಬಲ್ ಇರುತ್ತೆ. ಸೊ ನಮಗದು ಸೀಟ್ಸ್ ಇರಲಿಲ್ಲ, ಅದಕ್ಕಾಗಿ ಇದನ್ನು ಬುಕ್ ಮಾಡಿದ್ವಿ. ಔಟ್ಸೈಡೆಲ್ಲ ಸ್ನ್ಯಾಕ್ಸ್ ಸಿಗುತ್ತೆ, ತಗೋಬೋದು. 2:40ಗೆ ಎಕ್ಸಾಕ್ಟಾಗಿ ಟ್ರೈನ್ ಹೊರಟು. ಈಗ 3 ಓ ಕ್ಲಾಕ್ ಆಗಿದೆ. ನ್ಯೂಸ್ ಪೇಪರೆಲ್ಲ ಕೊಡ್ತಾ ಇದ್ದಾರೆ ಎಲ್ಲ, ಪ್ರತಿಯೊಂದು ಸೀಟಿಗೂ ಇಂಗ್ಲೀಷು ಮತ್ತು ಕನ್ನಡ ನ್ಯೂಸ್ ಪೇಪರ್ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಸ್ವಲ್ಪ ಹೊತ್ತು ನ್ಯೂಸ್ ಪೇಪರ್ ಓದ್ತಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಆದಷ್ಟು ವಿಂಡೋ ಸೈಡ್ ಬುಕ್ ಮಾಡಿ, ಅಂದರೆ ಈ ನೇಚರ್ ನೋಡೋಕ್ಕೆ ಚೆನ್ನಾಗಿರುತ್ತೆ. ನನ್ನ ಮಗ ಟೇಬಲ್ ಮೇಲೆ ಕುತ್ಕೊಂಡು ನೋಡ್ತಾ ಇದ್ದಾನೆ ನೇಚರು, ತುಂಬ ಚೆನ್ನಾಗಿದೆ. ಡೇ ಜರ್ನಿ ಚೆನ್ನಾಗಿರುತ್ತೆ. ಔಟ್ಸೈಡಿಂದ ವ್ಯೂ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು. ಬಟ್ ವಿಂಡೋ ಸೈಡ್ ಕೂತವ್ರಿಗೆ ಚೆನ್ನಾಗಿರುತ್ತೆ.
ಇವಾಗ ಟೈಮು 4 ಓ ಕ್ಲಾಕ್ ಆಗಿದೆ, ಸ್ನ್ಯಾಕ್ಸ್ ಟೈಮು. ಬಿಫೋರ್ ಬುಕ್ಕಿಂಗ್ ಟೈಮಲ್ಲೇ ನಾವು ಸ್ನ್ಯಾಕ್ಸ್ನ ಬುಕ್ ಮಾಡಿದರೆ ಈ ಥರ ಫುಡ್ನೆಲ್ಲ ಕೊಡ್ತಾರೆ. ಒಂದು ಸ್ನ್ಯಾಕ್ಸು, ಒಂದು ಜ್ಯೂಸು, ಒಂದು ಬೇಲ್ಪುರಿ ಆ್ಯಂಡ್ ಮಸಾಲ ಟೀ ಎಲ್ಲ ರೆಡಿಮೇಡ್ ಫುಡ್ ಇರುತ್ತೆ. ನಾವೇನು ನಮ್ಮ ಬುಕ್ ಮಾಡಿರಲಿಲ್ಲ, ಇಂದನೇ ತೊಗೊಂಡೋಗಿದ್ವಿ. ಸೊ ಅದನ್ನೇ ತಿನ್ನಿಸಿದ್ವಿ. ಜಸ್ಟ್ ಕಾಫಿ ತೊಗೊಂಡಿದ್ದೆ. ಓಕೆ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಆರೋಗಿತ್ತು. ಮಸಾಲೆ ಕಾಫಿ ಕುಡಿದೆ. ನಾವಿರೋ ಕಂಪಾರ್ಟ್ಮೆಂಟಲ್ಲಿ ತುಂಬ ಜನ ಮಕ್ಕಳಿದ್ರು. ಸೊ ಆಟ ಆಡ್ತಾಯಿದ್ರು. ಕೂತು ಕೂತು ಬೇಜಾರಾಗಿ ಸ್ವಲ್ಪ ಫ್ರೀ ಆಗಿಬಿಟ್ಟಿದ್ದೆ. ಇದೇನು ಬಸ್ ಥರ ನಾರ್ಮಲ್ ಟ್ರೈನ್ ಥರ ಅಲ್ಲಾಡೋದು ಅದೇನಿಲ್ಲ, ಬೀಳಲ್ಲ. ಚೆನ್ನಾಗಿ ಆಟ ಆಡ್ಬೋದು ಮಕ್ಕಳು, ಮನೆ ಥರ ಓಡಾಡ್ಕೊಂಡು ಆಟ ಆಡ್ತಾಯಿದ್ರು. ಈಗ ಬರ್ತಾ ಬರ್ತಾ ಸಾಯಂಕಾಲ ಆಗ್ತಾ ಬಂತು. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೇಚರು. ನಾವು ಹೊರಗಡೆ ವಿಂಡೋಯಿಂದ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಸೂಪರಾಗಿ ಕಾಣಿಸ್ತಾ ಇದೆ. ವಿಂಡೋ ಸೀಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ನೋಡ್ತಾ ಟೈಮ್ ಹೋಗಿದೆ ಗೊತ್ತಾಗಲ್ಲ. 5 ಅವರ್ ಜರ್ನಿ ಹೇಗೆ ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ಇನ್ನೊಂದು 1-2 ಅವರ್ಸ್ಗೆ ರೀಚ್ ಆಗ್ತೀವಿ ಮಂತ್ರಾಲಯಮು. ನಾವು ಊಟ ಮಾಡ್ಕೊಂಡು ಟ್ರೈನ್ ಹತ್ತಿದ್ವಿ. ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ತೊಗೊಂಡ್ಬಿಟ್ಟೆ ಹತ್ತಿದ್ವಿ. ಸೊ ಹಾಗಾಗಿ ನಾವು ಬುಕ್ಕಿಂಗಲ್ಲಿ ಊಟ ಮತ್ತು ಸ್ನ್ಯಾಕ್ಸ್ ಇನ್ಕ್ಲೂಡ್ ಮಾಡಿರಲಿಲ್ಲ, ಹೇಗಿರುತ್ತೋ ಏನೋ ಅಂತ. ನಮ್ಮ ಪಕ್ಕದಲ್ಲೆಲ್ಲ ತೊಗೊಂಡ್ರು, ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳ್ತಾಯಿದ್ರು. ಇವಾಗ ನೈಟು ಡಿನ್ನರ್ ಟೈಮು 7 ಓ ಕ್ಲಾಕಿಗೆ ಬರುತ್ತೆ. 7:30 ತನಕ ಡಿನ್ನರ್ ಇರುತ್ತೆ. ಅನ್ನ, ದಾಲು, ಚಪಾತಿ, ಸ್ವಲ್ಪ ಸ್ನ್ಯಾಕ್ಸು, ಉಪ್ಪಿನಕಾಯಿ ಎಲ್ಲ ಕೊಟ್ಟಿರ್ತಾರೆ. ನಾನು ಜಸ್ಟ್ ಮಕ್ಕಳಿಗೆ ಐಸ್ ಕ್ರೀಮ್ ಕೊಡಿಸ್ದೆ. ನಾವು ಕಾಫಿ ತೊಗೊಂಡ್ವಿ ಅಷ್ಟೇ. ಫುಡ್ ಮೆನು ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ತಿನ್ಬೋದು ಅಡ್ಜಸ್ಟ್ ಮಾಡಿಕೊಂಡು. ಕಂಪೇರ್ ಟು ಬೇರೆ ರೈಲ್ವೆ ಫುಡ್ ನೋಡಿದರೆ ಇದು ಬೆಸ್ಟು. ಅಂದರೆ ರೆಡಿ ಫುಡ್ನೇ ತಂದಿರ್ತಾರೆ, ಅದನ್ನ ಬಿಸಿ ಮಾಡಿಬಿಟ್ಟು ಸರ್ವ್ ಮಾಡ್ತಾರೆ.
ಫುಲ್ AC ಇರೋದ್ರಿಂದ ಒಳಗಡೆ ತುಂಬ ಚಳಿ ಆಗ್ತಾಯಿತ್ತು.
ನಾವು ಇದೊಂದು ಮಿಸ್ ಮಾಡ್ಕೊಂಡ್ವಿ. ಸ್ವೆಟರು, ಜರ್ಕಿನ್ಸು ಏನಾದ್ರು ಮಕ್ಕಳಿರೋರು ಶಾಲು ಅದು ತೊಗೊಂಡೋಗಿ. ನಾವು ಲಗೇಜ್ ಜಾಸ್ತಿ ಆಗುತ್ತೆ ಅಂತ ತೊಗೊಂಡೋಗಿರಲಿಲ್ಲ. ಸೊ ತುಂಬಾ ಚಳಿ ಆಗ್ತಾಯಿತ್ತು. ನನಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು ಗೊತ್ತಿರಲಿಲ್ಲ. ಯಾರೆಲ್ಲ ನೆಕ್ಸ್ಟ್ ಟ್ರಾವೆಲ್ ಮಾಡ್ತೀರೋ ಸ್ವೆಟರ್ಸ್ ಎಲ್ಲ ತೊಗೊಂಡೋಗಿ, ಬೆಸ್ಟು ಮಕ್ಕಳಿರೋರ್ಗಂತೂ. ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಇದು ಔಟ್ ಸೈಡಿಂದ ಈ ಸೈಡ್ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ ಎರಡು ಸೈಡ್ ಬಾತ್ರೂಮ್ ಇರುತ್ತೆ. ಒಂದು ಇಂಡಿಯನು ಮತ್ತು ಒಂದು ವೆಸ್ಟರ್ನು. ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಕೋಬೋದು. ಹೊರಗಡೆಯಿಂದ ಈ ಥರನೂ ಕುತ್ಕೊಂಡು ನೋಡ್ಬೋದು. ಇದು ವಿಂಡೋಸ್ ಎಲ್ಲ ಕ್ಲೋಸ್ ಆಗಿರುತ್ತೆ. ಲೈಕ್ ಅ ಮೆಟ್ರೋ ಥರ ಸ್ಟಾಪ್ ಅಂದರೆ ಮಾತ್ರ ಓಪನ್ ಆಗುತ್ತೆ. ಈ ಸಂಜೆ ಆಗ್ತಾ ಬಂತು, ಲೈಟೆಲ್ಲ ಆನ್ ಮಾಡ್ಕೋಬೋದು. ಪ್ರತಿಯೊಂದು ಸೀಟ್ ಮೇಲೂ ಎರಡು ಲೈಟ್ಸ್ ಇರುತ್ತೆ. ಇಲ್ಲಿ ವಾಟರ್ ಬಾಟಲು, ತಿಂಡಿ ಎಲ್ಲ ಇಟ್ಕೊಳ್ಳೋಕೆ ಜಾಗ ಇರುತ್ತೆ. ಈ ಥರ ಮಲ್ಕೊಳ್ಳೋಕ್ಕೂ, ಕಾಲು ಇಟ್ಕೊಂಡು ಮಲ್ಕೊಳ್ಳೋಕ್ಕೂ ಜಾಗ ಇರುತ್ತೆ. ಚೆನ್ನಾಗಿ ಎಂಜಾಯ್ ಮಾಡ್ಬೋದು. CCಗಿಂತ EC book ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ, ಸ್ಪೇಸಸ್ ಜಾಸ್ತಿ ಇರುತ್ತೆ. ನಾವು EC coach book ಮಾಡಿದ್ವಿ, CC coach book ಮಾಡಿದ್ವಿ.
Time and I thought, why not take you through the experience.
ಅಂದರೆ chair coach ಇದು.
The train was relatively neat and tidy compared to the usual trains.
EC coach ಅಂದರೆ 2:2 ಇರುತ್ತೆ.
A few minutes Later, they served us tea and snacks.
CC coach ಅಂದರೆ 3:2 ಇರುತ್ತೆ.
This is what it had: caramel popcorn, kachori and tea.
ಮತ್ತು ಸಾಯಂಕಾಲ ಕಾಫಿ ಕುಡಿದ್ರು ನಮ್ಮ ಯಜಮಾನ್ರು. ಸೊ ಇನ್ನೇನು ಮಂತ್ರಾಲಯ ಹತ್ರ ಬಂತು. ಕರೆಕ್ಟ್ 8 ಓ ಕ್ಲಾಕ್ ಆಗಿದೆ. ನಾವಿಲ್ಲಿ ಡ್ರಾಪ್ ಆದ್ವಿ. ಆ್ಯಂಡ್ ಮತ್ತೆ ರಿಟರ್ನ್ ಮಂತ್ರಾಲಯದಿಂದ ಬೆಂಗಳೂರಿಗೆ ಹೋಗೋವರೆಗೂ ಟ್ರೈನ್ ಇದೆ, ಹೋಗ್ಬೋದು. ನಾವು ಬೇರೆ ಪ್ಲ್ಯಾನಿಂಗ್ ಇದೆ, ಸೊ ನಾವು ರಿಟರ್ನ್ ಟ್ರೈನಿಗೆ ಹೋಗಲ್ಲ. ಇದು ಮಂತ್ರಾಲಯ ರೈಲ್ವೆ ಸ್ಟೇಷನ್ ಔಟ್ಸೈಡು. ಹೊರಗಡೆಯಿಂದ ಕ್ಯಾಬ್ ವೇಟ್ ಮಾಡ್ತಾಯಿತ್ತು. ಅಂದರೆ ರೆಂಟ್ ಆಟೋ ಕ್ಯಾಬ್ಸ್ ತುಂಬ ಇರುತ್ತೆ. ನಾವು ಮಾಮೂಲಿ ಆಟೋ ತೊಗೊಂಡಿದ್ವಿ. ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ಮಂತ್ರಾಲಯ ದೇವಸ್ಥಾನ 15ರಿಂದ 16 ಕಿಲೋಮೀಟರ್ ಇದೆ. ಸೊ ಹೋಗ್ಬೇಕಾದ್ರೆ ಕ್ಯಾಬ್ ಅಥವಾ ಡ್ರೈವರ್ ಆಟೋದಲ್ಲೇ ಹೋಗಿ, ಬಸ್ಸಸ್ ಇರಲ್ಲ ಆ ಟೈಮಲ್ಲಿ. Thanks for watching. ಇದು ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಮಂತ್ರಾಲಯ ರಾಯರ ದರ್ಶನ ಬಗ್ಗೆ ಎಲ್ಲ ಹಾಕ್ತೀನಿ. Okay, thank you.